ಹಲೋ ಸ್ನೇಹಿತರೆ, welcome back RK Tech Lingasugur YouTube channel. ಈ ದಿನದ ವಿಡಿಯೋದಲ್ಲಿ ನಾವು ಶಕ್ತಿ ಸ್ಕೀಮ್ ಯೋಜನೆಯ ಬಗ್ಗೆ ಹೊಸ ರೂಲ್ಸ್ ಬಂದಿದೆ, ಅದ್ರ ಬಗ್ಗೆ ಏನಿದೆ ಡೀಟೇಲ್ಸ್ ಅಂತ ನೋಡೋಣ. ಹೌದು ಸ್ನೇಹಿತರೆ, ಶಕ್ತಿ ಯೋಜನೆಗೆ ಹೊಸ ರೂಲ್ಸ್, ಇನ್ನು ಮುಂದೆ ಉಚಿತ ಪ್ರಯಾಣ ಮಾಡಲು ಸ್ಮಾರ್ಟ್ ಕಾರ್ಡ್ ವಿತರಣೆ. ಏನಿರ್ಬೋದು ಈ ಸ್ಮಾರ್ಟ್ ಕಾರ್ಡ್ ವಿತರಣೆ? ಇಷ್ಟು ದಿನ ನಮ್ಮ ಎಲ್ಲ ಮಹಿಳೆಯರು ಅಂದರೆ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಸಹ ಆಧಾರ್ ಕಾರ್ಡ್ ತೊಗೊಂಡು ಫ್ರೀಯಾಗಿ ತಾವು ಪ್ರಯಾಣ ಮಾಡ್ಬೋದಾಗಿತ್ತು. ಆದರೆ ಈಗ ಹೊಸ ರೂಲ್ಸ್ ಬರ್ತಾ ಇದೆ, ಇದು ನಿಜನಾ ಸುಳ್ಳ ಅಂತ ನೋಡೋಣ. ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಶಕ್ತಿ ಯೋಜನೆ. ಈ ಯೋಜನೆಯ ಅಡಿಯಲ್ಲಿ ಎಲ್ಲ ಮಹಿಳೆಯರು ಸಹ ಉಚಿತವಾಗಿ ಕರ್ನಾಟಕ ರಾಜ್ಯದಲ್ಲಿ ಯಾವ ಮೂಲೆಗಾದರೂ ಭೇಟಿ ನೀಡಬಹುದಾಗಿತ್ತು. ಈ ಪ್ರಯಾಣ ನಡೆಸಲು ಮಹಿಳೆಯರು ಆಧಾರ್ ಕಾರ್ಡ್ ತೋರಿಸಿ ಪ್ರಯಾಣ ನಡೆಸಬಹುದಾಗಿತ್ತು. ಇದೆಲ್ಲರಿಗೂ ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಯಾಕಂದರೆ ಆಧಾರ್ ಕಾರ್ಡ್ ಬಂದ ಮೇಲಂತೂ ನಮ್ಮ ಕರ್ನಾಟಕದಲ್ಲಿ ಯಾವ ಬಸ್ಸು ಯಾವ ಮೂಲೆಯಲ್ಲೂ ಸಹ ಜಾಗ ಇರ್ತಿರಲಿಲ್ಲ, ಆ ಥರ ಆಗಿತ್ತು. ಇದರಿಂದ ಎಲ್ಲ ಕಾಲೇಜ್ ಮಕ್ಕಳಿಗಾಗಿರ್ಬೋದು, ವಯಸ್ಸಾದಂಥವರಿಗಾಗಿರ್ಬೋದು, ಪುರುಷರಿಗಂತಾಗಿರ್ಬೋದು. ಸೊ ಈಗ ಯಾವುದಾದ್ರೂ ಫಂಕ್ಷನ್ ಇದ್ದರೆ ಎಲ್ಲ ಆಧಾರ್ ಕಾರ್ಡ್ ಫ್ರೀ ಇದೆ, ನಾವು ಹೋಗ್ತೀವಿ ಅಂತ ಹೋಗೋರು. ಆಮೇಲೆ ಎಷ್ಟೋ ಜನ ಏನದು ಟೆಂಪಲ್ಗಂತೆ ಅಲ್ಲಿಗೆ ಇಲ್ಲಿಗೆ ಎಲ್ಲಿ ಒಂದು 5-10 ಕಿಲೋಮೀಟ್ರ್ ಇದ್ರೂ ನಾವು ಹೆಂಗೂ ಫ್ರೀ ಇದೆ ಬಸ್ ಅಂತ ಹೇಳ್ಬಿಟ್ಟು ಮೊದಲೆಲ್ಲ ಬೈಕಲ್ಲಿ ಹೋಗೋರು. ಈಗ ಸುಮ್ಮನೆ ಪೆಟ್ರೋಲ್ ವೇಸ್ಟು ಅದು ವೇಸ್ಟು ಅಂತೇಳ್ಬಿಟ್ಟು ಬಸ್ಸಲ್ಲೇ ಹೋಗ್ತಾರೆ. ಆಮೇಲೆ ಊರಲ್ಲಿ ಹಳ್ಳಿ, ಈಗ ಮೊದಲೆಲ್ಲ ಹಳ್ಳಿ ಮಂದಿ ಏನಿದ್ದಾರಲ್ಲ ಅವರು, ಅಂದರೆ ಗ್ರಾಮದ ಮಂದಿ ಅವರೆಲ್ಲರೂ ಏನು ಮಾಡ್ತಿದ್ರು, ಈ ಥರ ಟ್ರಿಪ್ ಹೋಗೋದು ಇದೆಲ್ಲ ಇಂಟ್ರೆಸ್ಟೇ ಇರಲಿಲ್ಲ. ಈಗ ಆಧಾರ್ ಕಾರ್ಡ್ ಬಂದಮೇಲಂತೂ ಒಂದು 4-5 ಜನ ಅಕ್ಕಪಕ್ಕ ಮನೆಯವ್ರನ್ನ ಕರ್ಕೊಂಬಿಟ್ಟು ಧರ್ಮಸ್ಥಳ ಅಂತೆ, ಮಂತ್ರಾಲಯ, ಸೊ ಅವ್ರಿಗೆ ಎಲ್ಲಿ ಇಷ್ಟ ಬರುತ್ತೆ ಅಲ್ಲಿ ಹೋಗಿದ್ದೇ ಹೋಗಿದ್ದು. ಆಮೇಲೆ ಯಾವುದೇ ಫಂಕ್ಷನ್ ಇದ್ದರೂ ಸಹ ಅಷ್ಟೇ, ಈಗ ಪುರುಷರು ಎಲ್ಲಿ ಕಾಣಿಸ್ತಾನೆ ಇರಲಿಲ್ಲ. ಯಾಕಂದರೆ ಮಹಿಳೆಯರು ನಮ್ದು ಆಧಾರ್ ಕಾರ್ಡ್ ಇದೆ, ನೀವು ಹೋದರೆ ಸುಮ್ಮನೆ ಖರ್ಚಲ್ವಾ ಅಂತ ಹೇಳ್ಬಿಟ್ಟು, ಅದರಲ್ಲೂ ಗೃಹಲಕ್ಷ್ಮಿದು 2000 ಅಮೌಂಟ್ ಬರುತ್ತಾ, ಸೊ ಆ 2000 ಅವ್ರ ಖರ್ಚಿಗಾಗುತ್ತೆ, ಇದೇನು ಬಸ್ಸೆಲ್ಲ ಫ್ರೀ ಇದೆ, ಈ ಥರ ಒಂದು ಯೋಚನೆ ಮಾಡಿಬಿಟ್ಟು ಎಲ್ಲ ಮಹಿಳೆಯರು ಯಾವ ಮೂಲೆಯಲ್ಲಿ ನೋಡಿರಿ, ಯಾವ ಬಸ್ಸಲ್ಲಾದರೂ ನೋಡಿರಿ, ಅಯ್ಯೋ ಆ ಬಸ್ ಕಂಡಕ್ಟ್ರು ಡ್ರೈವರಿಗಂತೂ ಏನಿದು ಹೊಸ್ದಾಗಿ ಆಗಿತ್ತಲ್ಲ, ಅಂದರೆ ಈಗ ಫ್ರೀ ಬಸ್ಸು, ಆವಾಗ ಎಲ್ಲಾದರೂ ಮೊದಲು ಎಲ್ಲಾದರೂ ಹೆಣ್ಮಕ್ಳು ಕಂಡ್ರೆ ಸ್ಟಾಪ್ ಮಾಡ್ತಿದ್ರು. ಈ ಫ್ರೀ ಬಸ್ ಆದಮೇಲೆ ಅವರಿಗೆ ಮಹಿಳೆಯರ ಮೇಲೆ ಎಷ್ಟು ಜಿಗುಪ್ಸೆ ಬಂದುಬಿಟ್ಟಿದೆ ಅಂದರೆ, ಥೋ ಇವಕ್ಕೆಲ್ಲಪ್ಪ ಸ್ಟಾಪ್ ಮಾಡೋದು, ಮತ್ತು ಫ್ರೀ ಆಧಾರ್ ಕಾರ್ಡ್ ಇದೆ ಫ್ರೀ ಆಗಿ ಇದು ಮಾಡಬೇಕು ಅಂತ ಅವ್ರಿಗೂ ಎಲ್ಲೋ ಒಂದು ಕಡೆ ತಲೆಯಲ್ಲಿ ಥಾಟ್ ಬಂದಿರುತ್ತೆ. ಸೊ ಹೀಗಾಗಿ ಇಷ್ಟು ಎಲ್ಲರಿಗೂ ಅಂದರೆ ಈಗ ಮಹಿಳೆಯರು ಏನಿದ್ದಾರಲ್ಲ ಓಡಾಟ ಏನು ಮಾಡ್ತಿದ್ರಲ್ಲ ಅವ್ರಿಗೆ ಖುಷಿ ಇರ್ಬೋದು, ಬಟ್ ಇದರಿಂದ ಎಲ್ಲರಿಗೂ ಸಹ ತುಂಬಾ ಬೇಜಾರಿದೆ. ಈವನ್ ಮೀ ಆಲ್ಸೋ. ಯಾಕಂದರೆ ಇದೆ ಫ್ರೀ ಬಸ್ ಇದೆ, ಬಟ್ ಎಷ್ಟು ಬೇಕು ಅಷ್ಟು ಓಡಾಡಬೇಕು, ಅತಿಯಾಗಿ ಓಡಾಡ್ತಾರೆ, ಎಲ್ಲಿ ಬೇಕೋ ಅಲ್ಲಿಗೆ ಓಡಾಡ್ತಾರೆ, ಇದರಿಂದ ಬೇರೆಯವರಿಗೆ ತೊಂದರೆ ಆಗ್ತಾಯಿದೆ. ಸೊ ಅದನ್ನು ಸಹ ಅರ್ಥ ಮಾಡ್ಕೋಬೇಕು. ಯಾಕಂದರೆ ವಾರದಲ್ಲಿ 7 ದಿನ ಇದೆ, 7 ದಿನದಲ್ಲಿ 6 ದಿನವೂ ನಾವು ಓಡಾಡ್ತೀವಿ, ಒಂದಿನ ಮನೇಲಿ ಇರ್ತೀವಿ ಅನ್ನೋರು ಸಹ ಇದ್ದಾರೆ. ಯಾಕಂದರೆ ಫ್ರೀ ಬಸ್ ಇದೆ, ಮತ್ತು ಯಾವಾಗ ಕ್ಲೋಸ್ ಮಾಡ್ತಾರೋ ಗೊತ್ತಿಲ್ಲ, ಇದ್ದಾಗೆ ಯೂಸ್ ಮಾಡ್ಕೋಬೇಕು ಅಂತ. ಸೊ ಈ ಒಂದು ವರ್ಷದಲ್ಲಿ, ಹೊಸ ವರ್ಷದಲ್ಲಿ ಇದನ್ನೇನಾದರೂ ಬಂದ್ ಮಾಡ್ತಾರಾ ಅಂತ ಸುದ್ದಿ ಬಂದಿತ್ತು. ಆದರೆ ರಾಜ್ಯ ಸರ್ಕಾರ ನೀಟಾಗಿ ಹ್ಯಾಂಡಲ್ ಮಾಡ್ತು. ಸೊ ನಾವು ಪಂಚ ಗ್ಯಾರಂಟಿನ ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ ಅಂತ ಹೇಳ್ತು. ಇದರ ಬದಲಿಗೆ ಆಧಾರ್ ಕಾರ್ಡ್ ತೋರಿಸುವ ಮಹಿಳೆಯರು ಅವ್ರಿಗೆ ಗೊತ್ತಾಗ್ತಿಲ್ಲ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಇಲ್ಲ ಅಂತ. ಬಟ್ ಅಲ್ಲಿ ಉಚಿತವಾಗಿ ಟಿಕೆಟ್ ಕೊಡಬೇಕು. ಈ ಥರ ಇದ್ದಾಗ ಸ್ವಲ್ಪ ಕಂಡಕ್ಟ್ರಿಗೆ, ಡ್ರೈವರಿಗೆ, ಇವರಿಗೆಲ್ಲರಿಗೂ ಗೊಂದಲ ಆಗ್ತಾಯಿದೆ. ಸುಮ್ಮನೆ ಆಧಾರ್ ಕಾರ್ಡ್ ಬಂದುಬಿಡ್ತಾರೆ, ಆಮೇಲೆ ಪ್ರತಿಯೊಬ್ಬರದ್ದು ಆಧಾರ್ ಕಾರ್ಡ್ನು ನೋಡಬೇಕು, ಅದು ಅವ್ರೇನು ಈ ರಾಜ್ಯದವ್ರು ಹೌದಾ ಅಲ್ವಾ ಅಂತೆಲ್ಲ ನೋಡಬೇಕು. ಹಾಗಾಗಿ ಈ ಎಲ್ಲ ಮಹಿಳೆಯರಿಗೂ ಸಹ ಆಧಾರ್ ಕಾರ್ಡ್ ಜೊತೆಗೆ ತಮಗೆ ಬೇಕಾಗಿರುವ ಡಾಕ್ಯುಮೆಂಟ್ಸ್ ತೊಗೊಂಬಿಟ್ಟು ಮುಂದಿನ ದಿನಗಳಲ್ಲಿ ಮೇ ಬಿ ಮಾರ್ಚ್ ಏಪ್ರಿಲಲ್ಲಿ ಸ್ಮಾರ್ಟ್ ಕಾರ್ಡನ್ನು ವಿತರಣೆ ಮಾಡ್ತಾರೆ ಅಂತ ಕೇಳಿ ಬಂದಿದೆ ಸುದ್ದಿ. ಹೌದು, ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಿದರೆ ನಿಮ್ಮದೆಲ್ಲ ಸ್ಮಾರ್ಟ್ ಕಾರ್ಡ್ ತೋರಿಸಿದ್ರೆ ಈಗ ಯಾವ ಥರ ಪಾಸ್ ತೋರಿಸ್ತೀವಲ್ಲ ಆ ಥರ ನಿಮ್ಮ ಸ್ಮಾರ್ಟ್ ಕಾರ್ಡ್ ಏನಾದರೂ ತೋರಿಸ್ಬಿಟ್ರೆ, ಇಲ್ಲಾಂದರೆ ಸ್ಮಾರ್ಟ್ ಕಾರ್ಡ್ ಏನಾದರೂ ನೆಕ್ಸ್ಟು ಅವರು ಯೋಚನೆ ಮಾಡಿಬಿಟ್ಟು ಅಪ್ಡೇಟ್ ಮಾಡಿಬಿಟ್ಟು ಈ ಥರ ಕಾರ್ಡ್ ಸ್ವೈಪ್ ಮಾಡ್ತಾರಲ್ಲ ಆ ಥರ ಮಾಡಿಬಿಟ್ರೆ ನಿಮ್ಮ ಟಿಕೆಟೇ ಬರುತ್ತೇನೋ ಮೇ ಬಿ. ಸೊ ಆ ಥರನೂ ಮಾಡ್ಬೋದು. ನೋಡೋಣ ಮುಂದೆ ಏನು ಮಾಡ್ತಾರೆ ಅಂತ. ಬಟ್ ಈ ಆಧಾರ್ ಕಾರ್ಡಿಂದ ತುಂಬ ತೊಂದರೆ ಆಗಿದೆ, ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ. ಮುಂದೆ ಸ್ಮಾರ್ಟ್ ಕಾರ್ಡ್ ಆದರೆ ಏನೇನೆಲ್ಲ ಬದಲಾವಣೆ ಆಗ್ಬೋದು ಅಂತ ನೋಡೋಣ. ಸೊ ನಿಮಗೂ ಅಷ್ಟೇ ಈ ಆಧಾರ್ ಕಾರ್ಡಿಂದ ಏನಾದರೂ ತೊಂದರೆ ಆಗಿದೆಯಾ ಅಥವಾ ಈ ಆಧಾರ್ ಕಾರ್ಡ್ ಫ್ರೀ ಮಾಡಿದಾಗಿಂದ ನಿಮ್ಗೆ ಅನುಕೂಲ ಆಗಿದೆಯಾ ಅಂತ ಈ ವಿಡಿಯೋ ನೋಡೋರು ನನಗೊಂದು ಕಮೆಂಟ್ ಮಾಡಿ. ಸೊ ಇನ್ನಷ್ಟು ಇದೇ ಥರ ಮಾಹಿತಿಗಳಿಗಾಗಿ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿಗೆ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you.